ಪ್ರತಿ ವರ್ಷದಂತೆ ಈ ವರ್ಷದ ಆರಂಭವೂ ಸಹ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯ ರಾಮೇಶ್ವರನ ಸನ್ನಿಧಿಯಲ್ಲಿ ಎಳ್ಳಮಾವಾಸ್ಯೆ ನೆಪದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ರೀಲ್ಸ್, ಫೋಟೋಗಳಲ್ಲಿ ರಾರಾಜಿಸಿದಂತೆ ಸಿಡಿಮದ್ದುಗಳ ಆರ್ಭಟ ಹೆಚ್ಚಿತ್ತು. ಹಬ್ಬ ಮುಗಿದು 2 ದಿನ ಕಳೆದರೂ ಪಟ್ಟಣ ಪಂಚಾಯತ್ ತುಂಗಾ ನದಿ ತೀರದಲ್ಲಿ ಬಿದ್ದ ಅಳಿದುಳಿದ ರಾಶಿ ರಾಶಿ ಸಿಡಿಮದ್ದುಗಳನ್ನು ಸಾಗಿಸದೆ ಉಳಿಸಿಕೊಂಡು ಅವಘಡಕ್ಕೆ ಕಾರಣವಾಯಿತು. ತುಂಗಾ ತೀರದಲ್ಲಿ ಜೋಪಡಿಯಲ್ಲಿ ವಾಸಿಸುವ ಕುಟುಂಬದ ಬಾಲಕ 10 ವರ್ಷದ ತೇಜಸ್ ಅಳಿದುಳಿದ ಪಟಾಕಿ ತಂದು ಸಿಡಿಸಿ ಅರ್ಧ ದೇಹ ಸುಟ್ಟುಕೊಂಡಿದ್ದಾನೆ. ಜಿಲ್ಲಾಸ್ಪತ್ರೆಯಲ್ಲಿ ಬಾಲಕನಿಗೆ ಚಿಕಿತ್ಸೆ ನೀಡಿದಾಗ ಮಾಧ್ಯಮಗಳಲ್ಲಿ ಪ್ರಕಟವಾಯಿತು. ಇದರಿಂದ ಕೋಪಗೊಂಡ ಸ್ಥಳೀಯ ಆಡಳಿತಗಾರರು ಬಾಲಕನ ಕೂಲಿ ಕಾರ್ಮಿಕ ಪೋಷಕರಿಗೆ ಗದರಿದ್ದಾರೆ. ಬಾಲಕನಿಗೆ ಸಹಾಯ ಮಾಡುವುದಾಗಿ ಮಾಧ್ಯಮಗಳಿಗೆ ಸುಳ್ಳು ಹೇಳಿದ್ದಷ್ಟೇ ಅಲ್ಲದೆ ತುಂಗಾ ತೀರದಲ್ಲಿ ಬಿದ್ದ ಪಟಾಕಿ ರಾಶಿಗಳನ್ನು ಇನ್ನೂ ಕೂಡ ಶುಚಿಗೊಳಿಸದೆ ಬಿಟ್ಟಿದ್ದಾರೆ.
ಈ ಥರ ಎಳ್ಳಮಾವಾಸ್ಯೆ ಇದರಲ್ಲಿ ಇಲ್ಲಿ ನೋಡಿ, ಇಲ್ಲೆಲ್ಲ ಹೆಂಗಿದಾವೆ. ಬೆಂಕಿ ಮಾಡಿ ಎಷ್ಟು ಇದನ್ನು ಮಾಡಿದ್ರು
ಸ್ಥಳಕ್ಕೆ ಹೋದಾಗ ಈ ದೃಶ್ಯಗಳು ಕಂಡುಬಂದವು.
ತೆಗಿಯೋದೇ ಇಲ್ಲ ಅವರು. ನೋಡಿ ಅಷ್ಟು ಪಾಪ ಇದನ್ನೇ ಆರಿಸಿರ್ಬೇಕು ಅವರು. ನೋಡಿದೆ, ಇದನ್ನೇ ಆರಿಸ್ಬಿಟ್ಟು ಬೆಂಕಿ ಹಾಕಿರೋದು. ನೋಡಿ ಎಷ್ಟು ಪಟಾಕಿಗಳು ಹಾಗೆ ಉಳ್ಕೊಂಡಿದ್ದಾವೆ. ಅವ್ರು ಹೇಳ್ತಾನೆ ಇಲ್ಲ ತೆಗ್ಸಿದ್ದೀವಿ, ಟ್ರ್ಯಾಕ್ಟ್ರ್ ಕಮ್ಮಿ ಇತ್ತು, ಅದು ಕಮ್ಮಿ ಇತ್ತು, ಸಮಸ್ಯೆ ಇತ್ತು ಅಂತ ಹೇಳಿ.
ಹೋಗಿ ಈಗ 3 ತಿಂಗಳು 4 ತಿಂಗಳು ಆಗ್ತಾ ಹೋಗೋದು ಬಿಟ್ಬಿಟ್ಟೆ.
ಹಾಂ ಹಾಂ
ಆಮೇಲೆ ಇಲ್ಲೇ ಮಾಮೂಲಿ ಪಾಟ್ ಹೊಡೆಯೋದು ಅದೆಲ್ಲ ಮಾಡ್ತಾಯಿದ್ದೆ. ಮೊನ್ನೆ ಒಂದು ಭಾನುವಾರ ದಿನ ಪಾಟ್ ಹೊಡ್ಯಕ್ಕೆ ಹೋಗಿದ್ನಾ, ಬರೋದು 4, 4:30 ಗಂಟೆ ಆಗಿತ್ತು.
ಹ್ಞೂ
ಇವ್ನು 4 ಗಂಟೆ ಅಷ್ಟರಲ್ಲಿ ಹಿಂಗಾಗೋಗಿತ್ತು.
ಹ್ಞೂ ಪಾಪ ಕಣ್ಣೀರು ಹಾಕ್ತಾನೆ ಅವನು. ಪಟಾಕಿ ಸಮಸ್ಯೆಗಳು ನೋಡಿ ಇಲ್ಲಿ ಏನಾಗಿದೆ, ಇವ್ರು ಜೋಪಡಿಗಳು ಕಟ್ಕೊಂಡಿದ್ದಾರೆ, ಇವುಗಳಿಗೆ ಥ್ರೆಟ್ ಮಾಡ್ತಾರೆ ಅಂತ ಪಾಪ ಅನಧಿಕೃತವಾಗಿ ಅವ್ರು ಹೇಳ್ತಿದ್ದಾರೆ. ದಯವಿಟ್ಟು ಇಲ್ಲಿರುವಂಥವ್ರು ಸುಮ್ಮ ಒಂದು ಸ್ವಲ್ಪನಾದ್ರು ಹ್ಯುಮ್ಯಾನಿಟಿ ಇರಬೇಕು. ಯಾವುದೇ ಒಂದು ಸಮಿತಿ ಇರ್ಬೋದು, ಯಾವುದೇ ಇರ್ಬೋದು, ಪತ್ರಿಕೆಯಲ್ಲಿ ಬಂದಿದೆ ಅಂತ ಅನ್ನೋ ಕಾರಣಕ್ಕಾಗಿ ಅವ್ರಿಗೆ ಸಮಸ್ಯೆ ಕೊಡಬಾರ್ದು. ಪಾಪ ಅವ್ರು ನಿಜವಾಗ್ಲೂ ಆ ಶಾಪ ನಿಮಗೆ ತಟ್ಟದೆ ಅಂತೂ ಇರೋಲ್ಲ.
ಆಗಷ್ಟೇ ಆಸ್ಪತ್ರೆಯಿಂದ ಆ ಬಾಲಕನ ಕರ್ಕೊಂಬಂದಿದ್ರು. ಅಲ್ಲಿ ಗಾಳಿ ಬೀಸ್ತಾ ಇದ್ದಾರೆ, ನಮಗೆ ಹೋಗೋಕ್ಕೆ ಪತ್ರಕರ್ತರು ಅಂತೇಳಿ ಪಾಪ ಭಯ ಬೀಳ್ತಿದ್ರಿಂದ ನಾವು ಅಲ್ಲಿಗೆ ಹೋಗಲಿಲ್ಲ.
ನೋಡಿ ಈ ಥರ ಪಟಾಕಿಗಳು ಹೆಂಗೆ ಬಿದ್ದಿದ್ದಾವೆ ಅಂತೇಳಿ ಪಾಪ ಅವರೆಲ್ಲ ನಮಗೆ ನೋಡಿ ಪಟಾಕಿ ಹೇಳಿದ್ರೆ ಎಲ್ಲ ನಾನು ತೆಗೆದು ಹಾಕ್ಬಿಟ್ಟೆ ಅಂತ ಹೇಳಿ. ಸೊ ಈ ಥರ ಸಮಸ್ಯೆ.
ನೋಡಿ, ಇನ್ನೂ ಇದಾವೆ ಇವು ಪಟಾಕಿಗಳು
ಜನವರಿ 1, ಇವತ್ತು ಜನವರಿ 11, 10 ದಿನ ಆಗೋಯ್ತು.
ಅಲ್ವಾ? ಈ ಬಾಕ್ಸ್ಗಳೆಲ್ಲ ಹಾಗೆ ಇದಾವೆ. ಎಲ್ಲ ಪಟಾಕಿ ಬಾಕ್ಸ್ ಹಿಂಗೆ ಇದೆ. ಡಾಮ್ ಡೂಮ್ ಏನು ರೀಲ್ಸ್ ಮಾಡಿದ್ದು ಏನು. ಹಾಂ ನೋಡಿ, ಕ್ಲೀನ್ ಮಾಡಿಸಿದ್ದೀನಿ ಅಂತ ಹೇಳ್ತಾರೆ.
ಇವೆಲ್ಲ ಬಿಳಿ ಬಿಳಿ ಇದೆಯಲ್ಲ, ಅದೆಲ್ಲ ಪಟಾಕಿದೆ ಸುಟ್ಟಿರೋದು.
ಹಾಂ, ಪಟಾಕಿ ಹೊಡೆದಿದ್ದು.
ಕಲ್ಲೇ ನೋಡಿ ಹೆಂಗೆ ಸುಟ್ಟೋಗಿದೆ.
ಹ್ಞೂ ಓಹೋ, ಹಾಂ, ಉಳ್ಕೊಂಡಿದೆ ಪಟಾಕಿಗಳು. ಇದು ನೋಡಿ, ಜನವರಿ 1ರ ರಾತ್ರಿ ಎಳ್ಳಮಾವಾಸ್ಯೆ ಸಮಯದಲ್ಲಿ ನಮ್ಮ ತೀರ್ಥಹಳ್ಳಿಯಲ್ಲಿ ರಾಮೇಶ್ವರ ಇದು ಜಾತ್ರೆ ನಡೆಯುತ್ತೆ. ಅವತ್ತು ಪಟಾಕಿ ಏನಿದೆಯಲ್ಲ, ಪಟಾಕಿಯನ್ನು ಹಚ್ಚೋದೇ ಒಂದು ದೊಡ್ಡ ಸಂಭ್ರಮ. ಮತ್ತು ಜೊತೆಗೆ ನೀವೆಲ್ಲ ರೀಲ್ಸಲ್ಲೆಲ್ಲ ನೋಡಿರ್ತೀರಿ, ಅಂದರೆ ಪಟಾಕಿ ಅವಶೇಷಗಳು ಬಿದ್ದಿರ್ತವೆ ಈ ತುಂಗಾ ನದಿಯ ತೀರದಲ್ಲಿ ಆಚೀಚೆ. ಇಲ್ಲಿ ಒಂದಿಷ್ಟು ಜೋಪಡಿಗಳಲ್ಲಿ ಒಂದಿಷ್ಟು ಮಕ್ಕಳಿದ್ದಾರೆ. ಆ ಮಕ್ಕಳು ಏನು ಮಾಡ್ತಾರೆ ಅಂತಂದರೆ, ಈ ಥರದ್ದು ಬಿದ್ದಿರುವಂಥ ಈ ಥರದ್ದು ಪಟಾಕಿಗಳದ್ದು ಒಂದಿಷ್ಟು ತಗೊಂಡು ಹೋಗ್ಬಿಟ್ಟು ಬೆಂಕಿ ಹಾಕ್ತಾರೆ. ಆವಾಗ ಅವು ಒಂದು 3 ಮಕ್ಕಳು ಅಂತ ಏನು ಹೇಳ್ತಿದ್ದಾರೆ. ಅದರಲ್ಲಿ ಒಂದು ಮಗು ಸಿಕ್ಕಾಪಟ್ಟೆ ಸಿವಿಯರ್ ಇಂಜರೀಸ್ ಆಗುತ್ತೆ. ಅಂದರೆ ಅದು ಬರ್ಸ್ಟ್ ಆಗಿಬಿಟ್ಟು ಪಟಾಕಿ ಮುಖ, ಇದು ಕಾಲು, ಕೈ ಎಲ್ಲ ಸುಟ್ಕೊಂಡಿದೆ. ಈಗ ನಾವು ಅಲ್ಲಿ ನೋಡ್ತಾ ಇದ್ವಿ, ಅದಕ್ಕೆ ಗಾಳಿ ಹೊಡಿತಾ ಇದ್ರು. ಅದೊಂದು 2 ದಿನ ಮೆಗ್ಗಾನ್ ಹಾಸ್ಪಿಟ್ಲು, ಒಂದು ಜಿಲ್ಲಾ ಆಸ್ಪತ್ರೆ Shivamogga ಕ್ಕೆ ಅಲ್ಲಿಗೆ ಕಳಿಸಿ, ಅಲ್ಲಿಂದ ಮತ್ತೆ ಮಾಧ್ಯಮದವ್ರು ಜಾಸ್ತಿ ಬರ್ತಾರೆ ಅನ್ನೋ ಕಾರಣಕ್ಕಾಗಿ ಅವರು ವಾಪಸ್ ಇವತ್ತು ಬೆಳಗ್ಗೆ ಕರ್ಕೊಂಬಂದಿದ್ದಾರೆ. ನಾನು ಲಕಿಲಿ ಇವತ್ತೇ ಬಂದೆ, ಆದರೆ ಆ ಮಗು ನೋಡೋಕ್ಕಾಗಲಿಲ್ಲ ನನಗೆ. ಪಾಪ ಅವರು ಅವರಪ್ಪ ಅಳ್ತಾ ಇದ್ರು. ಈ ಥರ ಮಾಧ್ಯಮಗಳಿಗೆ ಬಂದರೂ ಕೂಡ ಅವರಿಗೆ ಸ್ವಲ್ಪ ಟಾರ್ಚರ್ ಕೊಡ್ತಾರೆ ಅಂತ ಹೇಳ್ತಿದ್ರು ಇಲ್ಲಿನ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು. ನಾನು ನಿನ್ನೆ ಸ್ಟೋರಿ ಮಾಡಬೇಕಾದ್ರೆ, ನಿನ್ನೆ ಒಂದು 2 ದಿನದ ಹಿಂದೆ ಅಂದರೆ ಏನೋ ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಏನು ಮಾಡೋ ಥರ ಕಾಣ್ತಾ ಇಲ್ಲ ಪಾಪ ಅವರು. ನಾವೇನು ಮಾತಾಡ್ಸಾಗ್ಲೂ ಬೇಜಾರಾಗುತ್ತೆ. ಅನಧಿಕೃತ ನೀವು ಜೋಪಡಿಗಳು ಅಂತೇಳಿ ಏನೋ ಥ್ರೆಟ್ ಮಾಡ್ತಾರೆ ಕೆಲವರು. ಇಲ್ಲೆಲ್ಲ ಮನೆಗಳು ಈ ತುಂಗಾ ನದಿ ತೀರದಲ್ಲಿ ಇರುವಂಥದ್ದು ಎಲ್ಲ ಮನೆಗಳಿಗೂ ಅದೇ ಥರದ ನಿಯಮಗಳು ಅಪ್ಲೈ ಆಗಬೇಕು. ಮನುಷ್ಯತ್ವ ಇರಬೇಕು. ಅಂದರೆ ಒಂದು ಮಗು ಅಷ್ಟು ಮಾಡಿಬಿಟ್ಟು ಗಾಳಿ ಬೀಸ್ತಾ ಇದ್ದಾರೆ ಅವರೆಲ್ಲ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು. ಅವ್ರ ಅಪ್ಪಂಗೆ ನಾನು ಸ್ವಲ್ಪ ಮಾತಾಡ್ಸಿದ್ದಕ್ಕೆ ಅಳಕ್ಕೆ ಶುರುವಾಯಿತು. ಇದು ನೋಡಿ, ಇನ್ನೂ ಕೂಡ ಅವರು ಕ್ಲೀನ್ ಮಾಡದೆ ಹಾಗೆ ಬಿಟ್ಟಿದ್ದಾರೆ. ನಮಗೆ ಹೇಳ್ತಿದ್ರು ಇದನ್ನ ಕ್ಲೀನ್ ಮಾಡಿದೀವಿ ಅಂತ ಹೇಳಿ. ಒಂದು ಒಳ್ಳೆ ಪರಿಸರ ಇದು. ಈ ಪರಿಸರ ನೋಡಿ, ಇದು ಅಷ್ಟು ಇಲ್ಲೆಲ್ಲದೂ ಹಾಗೆ ಇದೆ ನೋಡಿ. ಇದೇನು ಕ್ಲೀನೇ ಮಾಡಿಲ್ಲ ಅವರು. ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ಅಲ್ಲೆಲ್ಲದೂ ಹಾಗೆ ಬಿದ್ದಿದೆ.
ಪಟಾಕಿ ಹೊಡೆಯೋದು ಅಷ್ಟೇ ಇದಲ್ಲ. ಇದು ನೋಡಿ, ಇದು ಪಟಾಕಿ ವಿರೋಧಿಗಳಲ್ಲ, ಪಟಾಕಿ ಹೊಡಿಬೇಡಿ ಅಂತ ಏನು ಹೇಳ್ತಾ ಇಲ್ಲ ಯಾರು. ಅದಾದಮೇಲೆ ಇಲ್ಲಿನ ಸ್ಥಳೀಯ ಒಂದು ಏನು ಆಡಳಿತ ಇದೆ, ಅದು ಇದನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅದು ಜವಾಬ್ದಾರಿ ಅವ್ರದ್ದು. ಒಂದಿನಕ್ಕೆ ಅದೇ ನಾನು ಫೋನ್ ಮಾಡಿದಾಗ ಟ್ರ್ಯಾಕ್ಟ್ರು ಇಲ್ಲ, ನಮಗೆ ಒಂದು ಟ್ರ್ಯಾಕ್ಟ್ರು ಇದೆ, ನಮಗೆ ಸ್ಟಾಫ್ ಕಡಿಮೆ ಇದೆ ಅಂತೆಲ್ಲ ಹೇಳ್ತಿದ್ದಾರೆ. ಇವರು ಕೂಡ ಉತ್ತರಗಳು ನಿಜವಾಗ್ಲೂ ಇವು ಹೆಂಗಿದಾವೆ ನೋಡಿ. ನೋಡಿ, ಇವೆಲ್ಲ ಅರ್ಧ ಅರ್ಧ ಇವು ಇದಕ್ಕೆ ಬೆಂಕಿ ಇಟ್ಟಿರೋದು ಮಕ್ಕಳು. ಮಾಧ್ಯಮದಲ್ಲಿ ಬಂದರೂ ಕೂಡ ಮಾತು ಕೇಳ್ತಿಲ್ಲ ಅಂದರೆ ಇವರ ಆ ಧೋರಣೆ ಎಷ್ಟು ಮಟ್ಟಿಗೆ ಇರ್ಬೋದು. ಈಗ ಒಂದೊಂದು ಮಗು ಸುಟ್ಕೊಂಡಿರೋದು ಅಷ್ಟೇ ಪ್ರಶ್ನೆ ಅಲ್ಲ, ಇದು ನಮ್ಮದೇ ಪರಿಸರ, ಇವ್ರಿಗೆ ಜವಾಬ್ದಾರಿ ಇದೆ ಅಲ್ವಾ, ಇವ್ರು ಮಾಡ್ಬೇಕಲ್ವಾ. ಈಗ ಪ್ರತಿ ಸರಿನೂ ಇದೇ ಥರ ಕೊಳಕು ಮಾಡಿ ಎಲ್ಲ ಹೋಗ್ತಾ ಇದ್ರೆ ಇನ್ನು ತುಂಗೆ ಎಷ್ಟು ಮಲಿನ ಆಗದೆ ಏನಾಗುತ್ತೆ. ಇದು ನೋಡಿ, ಇದು ತುಂಗಾ ನದಿಯ ತೀರ್ಥಹಳ್ಳಿ ತುಂಗಾ ನದಿಯ ಒಂದು ತೀರದಲ್ಲಿ ಆಗಿರುವಂಥ ಅವ್ಯವಸ್ಥೆ. Thank you. ಇವೆಲ್ಲ ಮಾಮೂಲಿ, ಇವುಗಳಿಗೆಲ್ಲ ನಾವು ಏನು ಹೇಳಿ ಹೇಳಿ ಅದೇನು ಸಮಸ್ಯೆ ಬಗೆಹರಿಯೋದಲ್ಲ. ಬಟ್ ಇದು ಹೀಗಿದೆ.